ಕಟ್ಟಡದ ಪರಿಯನಿಟ್ಟಿಗೆಯೆಂತು ಕಂಡೀತು? ಗಟ್ಟಿ ನಿಲದದು ಬೀಳೆ ಗೋಡೆ ಬಿರಿಯುವುದು. ಸೃಷ್ಟಿಕೋಟೆಯಲಿ ನೀನೊಂದಿಟಿಗೆ ಸೊಟ್ಟಾಗೆ, ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ. ಈಗ ಉದಾಹರಣೆಗೆ ಒಂದು ಒಳ್ಳೆ ಕಟ್ಟಡ ಇದೆ ಅಂದ್ರೆ ಆ ಕಟ್ಟಡ ಕಟ್ಟೋಕ್ಕೆ ಬೇಕಾದ ಎಲ್ಲ ಇಟ್ಟಿಗೆಗಳು ಕೂಡ ತುಂಬಾ ಮುಖ್ಯ ಆಗುತ್ತೆ. ಒಂದೇ ಒಂದು ಇಟ್ಟಿಗೆ ನಿಲ್ಸೋದು ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಗೋಡೆ ಬಿರುಬಿಟ್ಬಿಡತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಈ ನಮ್ಮ ಸೃಷ್ಟಿ ಏನಿದೆ ಇದು ಕೂಡ ಒಂದು ದೊಡ್ಡ ಕಟ್ಟಡ ತರ. ನಾವು ಮನುಷ್ಯರು ಅಥವಾ ಜೀವಿಗಳೆಂದೀವಿ, ನಾವು ಕೂಡ ಒಂದೊಂದು ಇಟ್ಟಿಗೆ ತರ. ಹೇಗೆ ಒಂದು ಸೃಷ್ಟಿ ಧರ್ಮ ಅಂತ ನಾವು ಮೊನ್ನೆ ಮಾತಾಡ್ತಾ ಇದ್ವಿ, ಅದೇ ರೀತಿ ಹೇಗೆ ಒಂದು ಇಟ್ಟಿಗೆ ಸರಿಯಾಗಿ ನಿಲ್ಬೇಕು ಅಂತ ಇರುತ್ತೋ ಹಾಗೆ ನಾವುಗಳು ಕೂಡ ಹೀಗೆ ಬದುಕಬೇಕು, ಹೀಗೆ ಬಾಳ್ಬೇಕು ಅಂತ ಒಂದಿಷ್ಟು ಸೃಷ್ಟಿ ಧರ್ಮ ಇದೆ. ಆ ಧರ್ಮವನ್ನು ನಾವು ಪಾಲಿಸಲೇಬೇಕು. ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಪೆಟ್ಟು ತಿಂತೀಯಾ ಅಂತ ಒಂದು ಎಚ್ಚರ ಅಲ್ಲಿ ಕೊಡ್ತಾ ಇದ್ದಾರೆ ನಮ್ಮ ಗುಂಡಪ್ಪನವರು. ಆದ್ರಿಂದ ಧರ್ಮ ಪಾಲನೆ ಅಂದ್ರೆ ನಮ್ಮಿಂದ ಇನ್ನೊಬ್ರಿಗೆ ಹೆಚ್ಚು ತೊಂದರೆ ಅಂದ್ರೆ ತೊಂದರೆ ಆಗ್ಬಾರ್ದು, ಆ ರೀತಿ ಬಾಳ್ಬೇಕು. ಒಂದು ಆದಷ್ಟು ಸಹಾಯ ಮಾಡಬೇಕು. ಮತ್ತೆ ಈ ಅಹಂಕಾರ ಇರುತ್ತಲ್ಲ, ಅದು ಒಂದಿನ ನಮ್ಮನ್ನೇ ಮುಗಿಸುತ್ತೆ ಅಂತ ಹೇಳ್ತಾರೆ. ಆ ಅಹಂಕಾರವನ್ನ ಬಿಡಬೇಕು. ಇದೆಲ್ಲ ಸ್ವಲ್ಪ ಎಚ್ಚರ ಇಟ್ಕೊಂಡು ನಾವು ಬದುಕಿದ್ರೆ ನಮ್ಮ ಬದುಕು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಮುಂದೆ ಕೊಡ್ತಾನೆ ದೇವರು ಪೆಟ್ಟು ಅಂತ ಇಲ್ಲಿ ಹೇಳ್ತಾರೆ. ಆದ್ರಿಂದ ಎಚ್ಚೆತ್ಕೊಂಡ್ರೆ ಬಾಳು, ಇಲ್ಲ ಅಂದ್ರೆ ಹಾಳು. ನಮಸ್ಕಾರಗಳು.
ನಮಸ್ಕಾರಗಳು.